ನಮಸ್ಕಾರ ವೀಕ್ಷಕರೇ, ನೋಡಿ, ನೀವು ಪ್ರೀತಿಸಿದವರು ಎಲ್ಲೇ ಇರಲಿ, ಹೇಗೆ ಇರಲಿ, ಕೇವಲ ಈ ಒಂದು ಸರಳವಾದಂತಹ ಹಾಗೂ ಪ್ರಾಚೀನವಾದಂತಹ ಮಂತ್ರದಿಂದ ಅವರು ಯಾವುದೇ ಜಾಗದಲ್ಲಿ ಇದ್ದರೂ ನಿಮಗೆ ವಶವಾಗುತ್ತಾರೆ. ಅದು ಪ್ರೀತಿಸಿದಂಥವರು ಆಗಿರಬಹುದು, ಅಥವಾ ಗಂಡ ಹೆಂಡತಿಯರು ಆಗಿರಬಹುದು, ಅಥವಾ ಇಷ್ಟಪಟ್ಟಂಥವರು ಆಗಿರಬಹುದು. ಯಾವುದೇ ಜಾಗದಲ್ಲಿ ಇದ್ದರೂ ಕೂಡ ಅವರು ನಿಮಗೆ ವಶ ಆಗುತ್ತಾರೆ. ನೋಡಿ, ವಶೀಕರಣ ಆದಂತಹದ್ದು ಕೆಟ್ಟ ಕೆಲಸವೇನಲ್ಲ. ವಶೀಕರಣ ಆದಂತಹದ್ದು ಒಂದು ಪ್ರಾಚೀನವಾದಂತಹ ಹಾಗೂ ಶಾಸ್ತ್ರೋಕ್ತವಾದಂತಹ ವಿದ್ಯೆ. ದಯವಿಟ್ಟು ನೀವು ನಿಮ್ಮ ನಿಜವಾದ ಪ್ರೀತಿ ಇದ್ದರೆ ಮಾತ್ರ ಈ ಕೆಲಸವನ್ನು ಮಾಡಿ. ಈ ಮಂತ್ರವನ್ನು ನೀವು ಪ್ರಯೋಗ ಮಾಡಿದರೆ ನಿಮ್ಮ ಕೆಲಸದಲ್ಲಿ ನಿಮಗೆ ಜಯ ಸಿಗುತ್ತದೆ. ನೀವು ಅನಾವಶ್ಯಕವಾಗಿ ಕೆಟ್ಟ ದಾರಿ ತುಳಿಲಿಕ್ಕೆ ಹೋದರೆ ಅಥವಾ ಕೆಟ್ಟ ಆಲೋಚನೆಗಳಿಂದ ನೀವೇನಾದರೂ ಈ ಕೆಲಸವನ್ನು ಮಾಡಿದರೆ ನಿಮಗೆ ಖಂಡಿತ ಪ್ರಯೋಜನ ಸಿಗುವುದಿಲ್ಲ. ನಿಮ್ಮ ನಿಜವಾದಂತಹ ಒಂದು ಪ್ರೀತಿಯನ್ನು ನೀವು ಪಡೆದುಕೊಳ್ಳಬೇಕು ಅಂತ ಇದ್ದರೆ, ಅಥವಾ ಗಂಡ ಹೆಂಡತಿ ನಡುವೆ ಏನಾದರೂ ಕಲಹಗಳಾಗಿ ಗಂಡ ಹೆಂಡತಿ ದೂರ ದೂರ ಆಗಿದ್ದರೆ ಮತ್ತು ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಪ್ರೀತಿಯನ್ನು ಬಯಸಬೇಕು ಅಂತ ನೀವೇನಾದರೂ ಇದ್ದರೆ ಅಂಥವರು ಈ ಒಂದು ಕೆಲಸವನ್ನು ಮಾಡಿ. ಅತಿ ಸರಳವಾಗಿ ಅವರು ನಿಮ್ಮ ಹತ್ತಿರ ಬರುತ್ತಾರೆ. ನೀವು ಪ್ರೀತಿಸಿದಂಥವರು ಯಾವ ರೀತಿ ನಿಮ್ಮ ಬಳಿ ಬರುತ್ತಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಪ್ರಾಚೀನವಾದಂತಹ ಒಂದು ಹಳೆಯ ಮಂತ್ರದಿಂದ ಈ ಒಂದು ಕೆಲಸವನ್ನು ಮಾಡಬೇಕಾಗುತ್ತದೆ. ನೋಡಿ, ಡಿಸ್ಪ್ಲೇ ಅಲ್ಲಿ ನಾನು ನಿಮಗೆ ತೋರಿಸುತ್ತಿರುವ ಕೋಷ್ಟಕವನ್ನು ನೀವು ಒಂದು ಬಿಳಿಯ ಹಾಳೆ ಮೇಲೆ ರಚಿಸಿಕೊಳ್ಳಬೇಕು. ಬಿಳಿಯ ಹಾಳೆ ಮೇಲೆ ಈ ಒಂದು ಕೋಷ್ಟಕವನ್ನು ರಚಿಸಿದ ನಂತರ ಮೇಲ್ಭಾಗದಲ್ಲಿ ಶ್ರೀ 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 ಅಂತ, ಮತ್ತೆ ಕೆಳಭಾಗದಲ್ಲಿ ಶ್ರೀ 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 ಅಂತ ಹಾಗೂ ಮಧ್ಯಭಾಗದಲ್ಲಿ ಓಂ ದೇವತಾಯೇ ವಶಂ ಕುರು ಸ್ವಾಹ ಎಂದು ಬರೆದುಕೊಳ್ಳಬೇಕು. ಇದು ಈ ಒಂದು ಮಂತ್ರದ ಸಾರಾಂಶ. ಈ ಒಂದು ಮಂತ್ರವನ್ನು ನೀವು ಬಿಳಿಯ ಹಾಳೆ ಮೇಲೆ ಬರೆದ ನಂತರ ನಿಮ್ಮ ತಲೆಯ ದಿಂಬಿನ ಕೆಳಭಾಗದಲ್ಲಿ ಈ ಹಾಳೆಯನ್ನು ಇಟ್ಟುಕೊಂಡು ಮಲಗಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ವೀಕ್ಷಕರೇ, ಆ ಬಿಳಿ ಹಾಳೆಯನ್ನು ಸಂಪೂರ್ಣವಾಗಿ ಸುಟ್ಟು ಹಾಕಬೇಕು. ಅದನ್ನು ಸುಟ್ಟಿದ ನಂತರ ಅದರಿಂದ ಬಂದಂತಹ ಬೂದಿ, ಅಂದರೆ ಅದರಿಂದ ಬಂದಂತಹ ಭಸ್ಮ ಏನಿದೆ ಅದನ್ನು ನೀವು ನಿಮ್ಮ ಹಣೆಯ ಮೇಲೆ ಹಚ್ಚಿಕೊಳ್ಳಿ. ಈ ರೀತಿ ಮಾಡಿದರೆ ನೀವು ಯಾರನ್ನು ಇಷ್ಟಪಟ್ಟಿದ್ದೀರಿ ಅವರು ನಿಮ್ಮ ಬಳಿ ಬರುತ್ತಾರೆ.
ನಿಮ್ಮಲ್ಲಿ ನಿಜವಾದ ಪ್ರೀತಿ ಇದ್ದರೆ ಹಾಗೂ ಗಂಡ ಹೆಂಡತಿಯಲ್ಲಿ ದಾಂಪತ್ಯ ಕಲಹ ಆಗಿದ್ದರೆ ಈ ರೀತಿ ಮಾಡುವುದರಿಂದ ಸಂಪೂರ್ಣವಾಗಿ ಅವರು ನಿಮ್ಮ ವಶವಾಗುತ್ತಾರೆ. ನೋಡಿ, ಕೆಟ್ಟದಕ್ಕೆ ಮಾತ್ರ ದಯವಿಟ್ಟು ಮಾಡಬೇಡಿ. ಇದನ್ನು ನೀವು ಯಾವ ದಿನ ಹಾಗೂ ಯಾವ ವಾರ ಬೇಕಾದರೂ ಮಾಡಬಹುದು. ಆದರೆ ರಾತ್ರಿ ಮಲಗೋಕ್ಕಿಂತ ಮುಂಚಿತವಾಗಿ ಈ ಕೆಲಸವನ್ನು ನೀವು ಮಾಡಿ. ಈ ರೀತಿ ಮಾಡಿದರೆ ನಿಮಗೆ 100% ರಿಸಲ್ಟ್ ಸಿಕ್ಕೇ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.